ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ganeshotsav ಮತ್ತು ಈದ್ ಮಿಲಾದ್ ಹಬ್ಬವನ್ನ ಸೌಹಾರ್ದತೆಯಿಂದ ಆಚರಿಸೋಣ. ಹಬ್ಬಗಳು ಭಾವನೆಗಳಿಗೆ ಧಕ್ಕೆ ತರದಂತೆ ಭಾವೈಕ್ಯತೆ ಹಾಗೂ ಸೌಹಾರ್ದಯುತವಾಗಿ ಆಚರಿಸುವಂತೆ ಸುರಪುರ ವೃತ್ತ ಡಿವೈಎಸ್ಪಿ ಜಾವೇದ್ ಇಮಾನ್ದಾರ್ ಅವರು ಕರೆ ನೀಡಿದ್ದಾರೆ. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ganeshotsav ಮತ್ತು ಈದ್ ಮಿಲಾದ್ ಹಬ್ಬದ ಆಚರಣೆ ನಿಮಿತ್ತ ಶುಕ್ರವಾರ ಕರೆದ ಸೌಹಾರ್ದ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಗಣೇಶ ಉತ್ಸವ ಮತ್ತು ಈದ್ ಮಿಲಾದ್ ಎರಡೂ ಹಬ್ಬಗಳು ಹೆಚ್ಚು ಕಮ್ಮಿ ವಾರದ 10 ದಿನಗಳಲ್ಲಿ ಬಂದಿವೆ. ಪ್ರತಿಯೊಂದು ಹಬ್ಬ ಹರಿದಿನಗಳಾಗಲಿ ಆಚರಣೆಗಳಾಗಲಿ ತನ್ನದೇ ಆದ ಚಾರಿತ್ರಿಕ ಮತ್ತು ಧಾರ್ಮಿಕ ಹಿನ್ನೆಲೆ ಹೊಂದಿರ್ತವೆ. ಅವುಗಳ ಮಹತ್ವ ಅರಿತಾಗ ಆಚರಣೆಯಲ್ಲಿ ಸಾರ್ವತ್ರಿಕ ಸಂಭ್ರಮವನ್ನ ಕಾಣಬಹುದು. ಅದೇ ರೀತಿ ಮುಂಬರುವ ganeshotsav ಮತ್ತು ಈದ್ ಮಿಲಾದ್ ಹಬ್ಬವನ್ನ ಭೇದವಿಲ್ಲದೆ ಇಲಾಖೆಯ ನಿಯಮಗಳಿಗೆ ಸಹಕರಿಸಿ ಎಲ್ಲರೂ ಭಾಗವಹಿಸುತ್ತಾ ಸ್ನೇಹ ಮತ್ತು ಸೌಹಾರ್ದತೆಯಿಂದ ಅಹಿತಕರ ಘಟನೆಗೆ ಆಸ್ಪದ ನೀಡದೆ ಸಂಭ್ರಮಿಸುವಂತೆ ತಿಳಿಸಿದ್ದಾರೆ. ಸಿಪಿಐ ರವಿಕುಮಾರ್ ಮಾತನಾಡಿ, ಭಾರತ ನೆಲದಲ್ಲಿ ಆಚರಿಸುವ ಪ್ರತಿಯೊಂದು ಹಬ್ಬವನ್ನ ಜಾತಿ, ಸೌಹಾರ್ದ, ಸತ್ಯ, ಧರ್ಮದ ಹೆಸರಿನಲ್ಲಿ ವಿಂಗಡಣೆ ಮಾಡದೆ ಪ್ರತಿಯೊಂದು ಹಬ್ಬಗಳನ್ನ ಭಾವೈಕ್ಯ ಭಾವದಿಂದ ಭಾರತೀಯ ಹಬ್ಬವಾಗಿ ಆಚರಿಸಬೇಕು. ಅಂದಾಗ ಮಾತ್ರ ನಮ್ಮಲ್ಲಿ ಸೌಹಾರ್ದತೆ ಮೂಡಲು ಸಾಧ್ಯ ಅಂತ ತಿಳಿಸಿದರು.
ಕಾರ್ಯಕ್ರಮ ನಡೆಸಿಕೊಡೋದಕ್ಕೆ ಅವರಿಗೆ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ, ಅದೇ ರೀತಿಯಾಗಿ ಮತ್ತು ನಮ್ಮ ವೃತ್ತದ ಹುಣಸೆ ವೃತ್ತ CPI ಸಾಹೇಬರಾದಂಥ ಆನಂದ್ ಸಾಹೇಬ್ರು ಅವರಿಗೂ ಕೂಡ ನಾನು ಕರೆದೇ ಎಲ್ಲ ಬರೀ ಸರ್ ಈ ಕಾರ್ಯಕ್ರಮಕ್ಕೆ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಈ ಶಾಂತಿ ಸಭೆಯನ್ನು ಒಳ್ಳೆಯ ಸುಗಮ ರೀತಿಯಲ್ಲಿ ನಡೆಸಿಕೊಡೋದಕ್ಕೆ ಅವರಿಗೂ ಕೂಡ ಧನ್ಯವಾದವನ್ನು ಸಲ್ಲಿಸ್ತಾ, ಹಾಗೂ ಮತ್ತು ನಮ್ಮ CPI sir, ನಮ್ಮ ಠಾಣಾ ಸರ್ ಅಮರ್ ಸರ್ ಅವರು ಕೂಡ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಎಲ್ಲರಿಗೂ ಬರಮಾಡಿಕೊಂಡು ತಾವೆಲ್ಲ ಬಂದಿದ್ದಕ್ಕೆ ಅವ್ರ ಸಾಹೇಬ್ರಿಗೆ ಕೂಡ ಧನ್ಯವಾದ ತಿಳಿಸುತ್ತಾ, ಮತ್ತು ಈ ನಮ್ಮ ಕೆಂಭಾವಿ ಪಟ್ಟಣದ ಹಿರಿಯರು ಮತ್ತು ನಮ್ಮ ಗ್ರಾಮ ಪಂಚಾಯತ್ ಪಟ್ಟಣ ಪಂಚಾಯತ್ ಅಧ್ಯಕ್ಷರಿಗೆ ಮತ್ತು ಎಲ್ಲ ನಮ್ಮ ಎಲ್ಲ ಜಾತಿ ಜನಾಂಗದ ಮುಖಂಡರಿಗೂ, ಈ ಸುತ್ತಮುತ್ತಲಿನ ಹಳ್ಳಿಯ ಬಂದಂಥ ಎಲ್ಲ ಯುವಕರಿಗೂ ಮತ್ತು ನಮ್ಮ ಮಾಧ್ಯಮ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಧನ್ಯವಾದ ತಿಳಿಸ್ತಾ ಈ ಸ್ವಾಗತ ಭಾಷಣ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಯಾವುದೇ ಅಗ್ನಿ ಅವಘಡ ಆಗಬಾರ್ದು ಅಂತ ಹೇಳಿ ನೀವು ಅಗ್ನಿ ಇಲಾಖೆಯಿಂದ, ಅಗ್ನಿ ಶಾಮಕ ಇಲಾಖೆಯಿಂದ ನೀವು ಅವ್ರ ಕಡೆಯಿಂದ ಒಂದು ಸೇಫ್ಟಿ ಮೆಜರ್ NOC ತಗೋಬೇಕಾಗುತ್ತೆ. ಆಮೇಲೆ PWD ನೀವು ಸ್ಟೇಜ್ ಹಾಕ್ತೀರಿ. PWD ಯಾಕಂದ್ರೆ ಸ್ಟೇಜ್ ಯಾಕೆ ಹಾಕ್ತೀವಿ ನಾವು ಬೇರೆ ಗೆಸ್ಟ್ ಕಾಲ್ ಮಾಡ್ತೀವಿ, ಬೇರೆ ಗೆಸ್ಟ್ ಕರೆಸ್ತೀವಿ. ಅವ್ನು ಬಂದು ಏನೋ ಮಾತಾಡಿ ಹೋಗ್ಬಿಡ್ತಾನೆ. ಇಲ್ಲಿ ಬಂದು FIR ಆಗೋದ್ರ ಮೇಲೆ ಆಗುತ್ತೆ. ಫಸ್ಟ್ ಅವ್ನು ಮಾತಾಡಿರ್ತಾನೆ, ಹೋತಾರ ನಮ್ಮ ಮನೆಗೆ. FIR ನೀವು ಲೋಕಲ್ ಇರ್ತಿರಲ್ಲ, ನಿಮ್ಮ ಮೇಲೆ FIR ನಾವು ದಿನ ನಿಮ್ಮ ಸ್ಟೇಷನ್ ಕರಿತೀವಿ, ಏ ಬಾರಪ್ಪ ನೀ ರೌಡಿ ಇದೆಯಾ, ನೀ ಬಾ ರೌಡಿ ಅಂತೀವಿ. ಈಗ ನೀವು ಒಂದ್ಸಲ ನೀವು ರೌಡಿ ಓಪನ್ ಆಯ್ತಂದ್ರೆ ಪ್ರತಿ ವರ್ಷ ಗಣೇಶದ ನಾವು ಕರಿತೀವಿ. ganesh ಸ್ಟಾರ್ಟ್ ಆಗೋ ಮುಂದೆ ಇರುತ್ತೆ, ಅದಕ್ಕೆ ಮುಂಚೆ ಕರಿತೀವಿ. ಇದು ಮೇಲೆ ಸ್ಟಾರ್ಟ್ ಅದಕ್ಕೆ ಮುಂಚೆ ಕರಿತೀವಿ. ಕರೆದು ನಿಮ್ಮ ರೌಡಿ ಪರೇಡ್ ಮಾಡ್ತಾರೆ, ಮನುಷ್ಯ ಉಪಯೋಗ ಮಾಡಿದಾರೆ. 37 ಮಂದಿ ಮೇಲೆ ರೌಡಿ ಶೀಟ್ ಓಪನ್ ಮಾಡಿದ್ದೀವಿ. ಆ ರೌಡಿ ಶೀಟ್ ನಾವೇ ಈಗ ಕ್ಲೋಸ್ ಮಾಡತ್ತೀವಿ, 10 ವರ್ಷ ಆಯ್ತು ಅಂತೇಳಿ. ಅದು ನೋಡ್ರಿ, ಅದೆಂತ ವಿಷಯ ಅಂದ್ರೆ 12ರಲ್ಲಿ 2 ಕಡೆ FIR ಆತವು. ಈ ಮಂದಿ ಮೇಲೆ ಆಗತ್ತೆ, ಆ ಜನರ ಮೇಲೆ ಆಗತ್ತೆ. ಆದ್ಮೇಲೆ ನಿಮ್ದು ಕೇಸ್ ಸರ್ಕಾರ ಹಿಂದೆ ಪಡೆಯುತ್ತೆ.
ನಾ ಕೇಸ್ ಸ್ಟಡಿ ಮಾಡಿದ್ದೀನಿ ಅದನ್ನು. ಎರಡೂ ಪ್ರಕರಣಗಳನ್ನ ಸರ್ಕಾರ ಹಿಂಪಡೆಯುತ್ತೆ. ಹಿಂಪಡೆದ್ರು ಕೂಡ ರೌಡಿ ಶೀಟರ್ ನಿಮ್ದು ಕ್ಲೋಸ್ ಆಯ್ತು ಆಗಿಲ್ಲ, ರೌಡಿ ಶೀಟ್ 10 ವರ್ಷ ಆದ್ಮೇಲೆ ಕ್ಲೋಸ್ ಆಗುತ್ತೆ. ಹಾಗಾಗಿ ನೀವು ಗಣೇಶದಲ್ಲಿ ಮತ್ತು ಧಾರ್ಮಿಕ ಸಮಾರಂಭದಲ್ಲಿ ಯಾವುದಾದ್ರು ರಾಣಿ ಚೆನ್ನಮ್ಮ ಜಯಂತಿ ಇರುತ್ತೆ, ಸಂಗೊಳ್ಳಿ ರಾಯಣ್ಣ ಜಯಂತಿ ಇರುತ್ತೆ, ಅಥವಾ ಯಾವುದಾದ್ರು ನ್ಯಾಷನಲ್ ನಾವು ಮೊನ್ನೆ ಆಗಸ್ಟ್ 15 ಇರುತ್ತೆ, ಅಥವಾ ಬೇರೆ ಬೇರೆ ಯುಗಾದಿ ಹಬ್ಬದಲ್ಲಿ ನೀವು ಏನಾದ್ರೂ ಗಲಾಟೆ ಮಾಡ್ಕೊಂಡ್ರಿ, ಒಂದು ಗುಂಪು ಕಟ್ಟಿ ಮತ್ತೊಂದು ಜಾತಿಯ ಮೇಲೆ ಮತ್ತೊಂದು ಧರ್ಮದ ಮೇಲೆ ನೀವು ಗಲಾಟೆ ಮಾಡಿದ್ರೆ ನಿಮ್ಮ ಮೇಲೆ ಕಂಪಲ್ಸರಿ FIR ಆಗುತ್ತೆ, ರೌಡಿ ಶೀಟರ್ ಆಗುತ್ತೆ. ನೀವು ಬೇರೆ ಹೊಲ ಮನೆ ಜಗಳ ಮಾಡಿ ಬಂದ್ರಿ, ನಾವು ಗಂಡ ಹೆಂಡತಿ ಜಗಳ ಮಾಡಿ ಬಂದ್ವಿ, ನಿಮ್ಮ ಮೇಲೆ ರೌಡಿ ಶೀಟರ್ ಓಪನ್ ಮಾಡಲ್ಲ ನಾವು, ಆಯ್ತಾ? ಅವಾಗ ಏನ್ ಮಾಡ್ತೀವಿ ಅಂದ್ರೆ ಪಬ್ಲಿಕ್ ಇವಿದಿಲ್ಲ ನೋಡ್ತೀವಿ ನಾವು ಫಸ್ಟ್. ನೀವು ಜಗಳ ಮಾಡಿದ್ವಿ ಜನರಿಗೆ ತೊಂದರೆ ಆಗುತ್ತೇನೋ, ಜನ ನಿಮ್ ಜಗಳ ನೋಡಿ ಜನ ಹೆದರ್ಬೇಕು, ಹೆದರಿದ್ರೆ ಮಾತ್ರ ರೌಡಿ ಶೀಟರ್ ಓಪನ್ ಮಾಡ್ತೀವಿ. ಈ ganesha ಹಬ್ಬದಲ್ಲಿ ಈದ್ ಮಿಲಾದಲ್ಲಿ ನೀವು ಜಗಳ ಮಾಡ್ತೀರಿ, ಹೊರಗೆ ಬಂದ್ ಮಾಡ್ತೀರಿ, ಮನೇಲಿ ಕೂತ್ ಮಾಡಂಗಿಲ್ಲ, ಹೊರಗೆ ಬೇರೆ ಜಾತಿಯವ್ರ ಮೇಲೆ ಮಾಡ್ತೀರಿ, ಬೇರೆ ಧರ್ಮದವ್ರ ಮೇಲೆ ಮಾಡ್ತೀರಿ. ಅವಾಗ ಏನಾಗುತ್ತೆ, ನಿಮ್ಮಲ್ಲಿ ಕಂಪಲ್ಸರಿ ರೌಡಿ ಶೀಟ್ ಓಪನ್ ಆಗುತ್ತೆ. ಒಂದು ಸಲ ರೌಡಿ ಶೀಟ್ ಓಪನ್ ಆದ್ರೆ ನೀವು ಸಿಂಗಾಪುರ್ ಹೋಗಕ್ಕಾಗಲ್ಲ, ದುಬೈಗೆ ಹೋಗಕ್ಕಾಗಲ್ಲ, ನಿಮ್ಗೆ ಯಾವ್ದು ನೌಕರಿ ಬರಲ್ಲ, ನಿಮ್ ಪಾಸ್ಪೋರ್ಟ್ ವೆರಿಫಿಕೇಶನ್ ಆಗಲ್ಲ, ಜಾಬ್ ಕಾರ್ಡ್ ವೆರಿಫಿಕೇಶನ್ ಆಗಲ್ಲ, ನೀವು ಮತ್ತಲ್ಲೇ ಹೊಲ ಮನೆ ಕೂಲಿ ಅಡ್ಡಾಡ್ಬೇಕಾಗತ್ತೆ, ಉಮ್ರಾ ಹೋಗಕ್ ಬರಲ್ಲ, ಹಜ್ ಯಾತ್ರೆ ಮಾಡಕ್ ಬರಲ್ಲ. ಇವೆಲ್ಲ ಕಂಡೀಷನ್ಸ್ ಅದಾವ. ನಿಮ್ಮವ್ರಿಗೆ ಅಡ್ಡಾಡ್ತಾರೆ, ನಮ್ಮವ್ರಿಗೆ ಬರ್ತಾರೆ, ಸರ್ ನಾನು ಉಮ್ರಾ ಹೋಗ್ಬೇಕು, ನಾನು ಹಜ್ ಹೋಗ್ಬೇಕು, ನನಗೆ ರೌಡಿ ಕ್ಲೋಸ್ ಮಾಡ್ರಿ, ಇಲ್ಲಿ PSI ಹೇಳ್ರಿ, CPI ಹೇಳ್ರಿ, ಜಲ್ದಿ ಕ್ಲೋಸ್ ಮಾಡ್ರಿ ಅಂತ ಬರ್ತಾರೆ. ಹಂಗಿದೆ. ಅದಕ್ಕಾಗಿ ದಯವಿಟ್ಟು ಯುವಕರಿದಿರಲ್ಲ ನೀವು ಒಂದ್ಸಲ ಈ ತರ ರೌಡಿ ಶೀಟರ್ ಕೂತ್ರಿ ಅಂದ್ರೆ ನಾವು 2 ಟೈಪ್ ರೌಡಿ ಮಾಡ್ತೀವಿ, ಒಂದು ಜನರಲ್ ರೌಡಿ ಮಾಡ್ತೀವಿ, ಒಂದು ಕಮ್ಯುನಲ್ ರೌಡಿ ಮಾಡ್ತೀವಿ. ಇಂಥದ್ರಲ್ಲಿ ನೀವು ಅಟೆಂಡ್ ಮಾಡಿದ್ರೆ ಕಮ್ಯುನಲ್ ರೌಡಿ ಮಾಡ್ಬಿಡ್ತೀವಿ ನಾವು. ಕಮ್ಯುನಲ್ ನಿಮ್ಮ ಒಂದ್ಸಲ ರೌಡಿ ಶೀಟರ್ ನಿಮ್ದು ಓಪನ್ ಆಯ್ತು ಅಂದ್ರೆ ಬೆಂಗಳೂರು ತನಕ ಬೆಂಗಳೂರಲ್ಲಿ ಕೂಡ ಮಾನಿಟರ್ ಮಾಡ್ತಾರೆ. ನಮ್ಮ ಹಿರಿಯ ಅಧಿಕಾರಿಗಳೆಲ್ಲ ಸ್ಟೇಷನ್ ವಿಸಿಟ್ ಮಾಡಿದಾಗ, ಅಲ್ಲಿ SP office visit ಮಾಡಿದಾಗ, ನಮ್ಮ ಕಚೇರಿಗೆಲ್ಲ ವಿಸಿಟ್ ಮಾಡಿದಾಗ ಅವ್ರು ಫಸ್ಟ್ ಹೇಳೋದೇ ರೌಡಿ ಶೀಟರ್ ಕರೆದಿರ್ಲೋ, ಮಾತಾಡಿದಿರ್ಲೋ, ಅವರಿಗೆ ನೀವು ವಾರ್ ಮಾಡಿದ್ರಲ್ಲ ಅಂತ ಕೇಳ್ತಾರೆ. ಹಾಗಾಗಿ ರೌಡಿ ಶೀಟರ್ ಅಂದ್ರೆ ನಾವೆಲ್ಲ ಮತ್ತೆ ನೋಡಿದ್ರಿ, ನಿಮ್ಮ ಮನೆಯೆಲ್ಲ ರೌಡಿ ಪರೇಡ್ ಮಾಡಿರ್ಬೇಕು, ಮಾಡಿದ್ರಲ್ಲಿ ಇಲ್ಲಿ ಹುಣಸಗಿಲ್ ಮಾಡಿದಾರೆ, ಹುಣಸಗಿಲ್ ಹೋಗಿರ್ಬೇಕು ಯಾರು ರೌಡಿ ಇದ್ರು ಅವರೆಲ್ಲ ಒಂಥರ ಅನ್ಸುತ್ತೆ ನಿಮ್ಗೆ ರೌಡಿ ಶೀಟರ್ ಆದ್ರೆ. ಹಾಗಾಗಿ ನೀವು ಧರ್ಮಗಳ ಯಾವ್ದೇ ಧರ್ಮ ಇರ್ಲಿ, ಜಾತಿ ಇರ್ಲಿ, ನಿಮ್ಮ ಹಬ್ಬಗಳನ್ನ ಇನ್ನೊಬ್ಬರಿಗೆ ಪ್ರೀತಿ ಹಂಚಬೇಕು. ನಮ್ಮ ಹಬ್ಬಗಳು ಇನ್ನೊಬ್ಬರಿಗೆ ಖುಷಿ ಕೊಡ್ಬೇಕು. ಅದು ತಾವೆಲ್ಲ ಹೇಳಿದ್ರು, ಯಾರೋ ಮಾತಾಡೋದು ಹೇಳಿದ್ರು, ನಮ್ಮ ಸ್ವತಂತ್ರ ಹೋರಾಟದಲ್ಲಿ ಈ ganesha ಹಬ್ಬ ಬಂದಿದೆ. ಮನೆಯಲ್ಲಿ ಕುಂಡ್ರು ganesha ಪಬ್ಲಿಕ್ ಯಾಕೆ ಬಂದವ? ನಾವೆಲ್ಲ ಒಂದಾಗ್ಲಿ ಅಂತ ಬಂದ, ಹೌದಿಲ್ಲ? ಈಗ ನಮ್ಮ ಮನೆಯಲ್ಲಿ ಕುಣಿಸ್ತಾ ಇದೀವಿ ನಮ್ಮ ಗಣೇಶನ ಮನೆಯಲ್ಲಿ, ಆ ಪಬ್ಲಿಕ್ ಅಲ್ಲಿ ಯಾಕೆ ಬಂದು ಕುಣಿಸ್ತಾ ಇದೀವಿ ನಾವು ಸಾರ್ವಜನಿಕ ಸ್ಥಳದಲ್ಲಿ ಅಂದ್ರೆ ನಾವೆಲ್ಲರೂ ಒಂದ್ರು ಭಾರತೀಯರು, ನಾವೆಲ್ಲ ಸ್ಕೂಲ್ ಮಕ್ಕಳು ಹೇಳ್ತಿರ್ತೀವಿ, ನಾವೆಲ್ಲರೂ ಯಾರಪ್ಪ ಅಂದ್ರೆ ಭಾರತೀಯರು, ಭಾರತೀಯರು ಹಮ್ ಸಬ್ ಏಕ್ ಹೈ ಅಂತೀವಿ. ಹಮ್ ಸಬ್ ಏಕ್ ಹೈ ಅಂದ್ರೆ ಮತ್ತೆ ಜಗಳ ಯಾಕೆ ಮಾಡ್ತೀವಿ? ಜಗಳ ಮಾಡಬಾರ್ದಲ್ಲ ನಾವು. ಅದಕ್ಕಾಗಿ ಎಲ್ಲ ಹಬ್ಬಗಳು, ಈದ್ ಮಿಲಾದನ್ನು ಕೂಡ ನೀವು ಖುಷಿಯಾಗಿ ಮಾಡ್ರಿ, ಇದು ganesha ಹಬ್ಬನ ನೀವು ಖುಷಿಯಾಗಿ ಮಾಡ್ರಿ, ಎಲ್ಲ ಹಬ್ಬಗಳನ್ನು ಖುಷಿಯಾಗಿ ಮಾಡೋಣ. ganesha ಹಬ್ಬನ ನೀವು ಅಬ್ಸರ್ವ್ ಮಾಡಿರ್ಬೋದು, ಈ ಜಗತ್ತಲ್ಲಿ ಎಲ್ಲಾ ದೇಶದಲ್ಲಿ ಆಚರಣೆ ಮಾಡಲ್ಲ, ನಮ್ಮ ದೇಶದಲ್ಲಿ ಅಷ್ಟೇ ಆಚರಣೆ ಮಾಡ್ತಾರೆ. ಬೇಕಾದ್ರೆ ಈದ್ ಮಿಲಾದ್ ಬೇಕಾದ್ರೆ ಬೇರೆ ಬೇರೆ ಮುಸ್ಲಿಂ ಕಂಟ್ರಿ ಅದು ಅಲ್ಲಿ ಆಚರಣೆ ಮಾಡ್ತಾರೆ. ಆದ್ರೆ ganesha ಹಬ್ಬ ನಮ್ಮ ದೇಶದಲ್ಲಿ ವಿಶೇಷವಾಗಿ ಆಚರಣೆ ಮಾಡ್ತೀವಿ, ಎಲ್ಲ ಊರಲ್ಲಿ ಆಚರಣೆ ಮಾಡ್ತಾರೆ. ganesha ಹಬ್ಬ ಹಳ್ಳಿಯಲ್ಲಿ ಬಂದ್ರೆ ಎಲ್ಲ ಸಣ್ಣ ಸಣ್ಣ ಮಕ್ಕಳು ಖುಷಿ ಪಡ್ತಾವ, ಊರಲ್ಲಿ ಯಾವ್ದೋ ಒಂದು ದೊಡ್ಡ ಇದು ಬಂದಂಗ ಆಗುತ್ತೆ.
ಹೌದಿಲ್ಲ? ನೀವೆಲ್ಲ ಖುಷಿ ಪಡ್ತೀರಿ ಗಣೇಶ ಹಬ್ಬ ಬಂದ್ರೆ. ನಾವು ಖುಷಿ ಪಡ್ತೀವಿ, ಸ್ವೀಟ್ ಮಾಡಿ ತಿಂತೀವಿ. ಈದ್ ಮಿಲಾದ್ ಕೂಡ ವರ್ಷದ ಒಂದೇ ಸಲ ಬರುತ್ತೆ. ಹಾಗಾಗಿ ಈದ್ ಮಿಲಾದ್ ಮೆರವಣಿಗೆ ಮಾಡುತ್ತೆ ನೀವು ಶಾಂತ ರೀತಿಯಿಂದಾಗಿ ಏನು ಡಿಜೆ ಬಳಸ್ಬೇಕಾದ್ರೆ ಡಿಜೆ ಯಾವುದು ಬಳಸಂಗಿಲ್ಲ ಮತ್ತು ಪ್ಲಾಸ್ಮಾ.
ನಮ್ಮ ಒಂದು ನಂಬಿಕೆಯಿಂದ ಮತ್ತು ಉಳಿದ ಎಲ್ಲ ವಿಷಯಗಳು ತಮಗೆ ಗೊತ್ತವ, ಹೆಚ್ಚಿಗೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡಲ್ಲ. ಒಳ್ಳೆ ರೀತಿಯಿಂದ, ಶಾಂತ ರೀತಿಯಿಂದ ಈಗಾಗಲೇ ತಾವು ಹೇಳಿದ್ರಿ ನಿಮ್ಮ ಊರಿಗೆ ಒಂದು ಕಳಂಕ ಇತ್ತು ಅಂತ ಹೇಳಿ, ಅದನ್ನೇನಿಲ್ಲ ತಲೆಯನ್ನು ತೆಗೀರಿ. ನಾವು ನೀವು ಕಲ್ತ ನಿನ್ನಿಂದ ನಿನಗೆ ಇವತ್ತಿಂದ ಹೊಸ ಜೀವನ ಅಂತಂದಂಗೆ ಹೊಸ ರೀತಿಯಿಂದ ಒಳ್ಳೆ ರೀತಿಯಿಂದ ಹಬ್ಬ ಆಚರಣೆ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಉಪಸ್ಥಿತ ಇದ್ದದಕ್ಕೆ ಹಾಗೂ ನನ್ನ ಈ ಇದರಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದನೆ ಹೇಳುತ್ತಾ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.